ಟಾಯ್ ಬ್ರೀಡ್ ಅಂತ ಯಾಕೆ ತಗೋತಾರೆ ಅಂತ ಅಂದರೆ ಅದು ಮೇಂಟೆನೆನ್ಸ್ ಕಮ್ಮಿ ಅಂತಲೇ ತಗೊಳ್ಳೋದು. ಆ ಪಪ್ಪೀಸ್ ನೀವು ನಮ್ಮ ಕಡೆಯಿಂದ ಬೈ ಮಾಡಿದ್ರೆ ಅದು 100% ಪ್ಯೂರ್ ಅಂತ ನಾವು ಹೇಳ್ತೀವಿ. ಟಾಯ್ ಬ್ರೀಡ್ ಆಗಿರೋದ್ರಿಂದ ಇದು 2 to 3 kgs ಅಷ್ಟೇ ಬರುತ್ತೆ. ನೀವು ಅಪಾರ್ಟ್ಮೆಂಟಲ್ಲಿ ಇಟ್ಕೊಳ್ತೀರಾ, ಇಲ್ಲ ಮನೇಲಿ ಇಟ್ಕೋತೀರಾ, ಇಲ್ಲ ಎಲ್ಲಿ ಇಟ್ಕೊಂಡ್ರೂ ಅದು ಅಡ್ಜಸ್ಟಬಲ್ ಆಗುತ್ತೆ.
ಇದರದೇ ಪಪ್ಪೀಸ್ ಇದೆ ನೋಡಿ. ಈ ಪಪ್ಪೀಸ್ ಕೂಡ ಬರ್ಗಂಡಿ ಕಲರ್ ಇದೆ, ಟ್ರೈ ಕಲರು.
ಎಲ್ರಿಗೂ ನಮಸ್ಕಾರ, ನಾನು ಕೀರ್ತಿ ಮಾತಾಡ್ತಾ ಇದ್ದೀನಿ. ಇವತ್ತಿನ ದಿನ ನಾನು ಇಲ್ಲಿದ್ದೀನಿ ಏನಕ್ಕೆ ಅಂತಂದರೆ ನಮ್ಮ ಮನೇಲಿರೋ ನಾಯಿಗಳ ಬಗ್ಗೆ ತಿಳಿಸ್ಕೊಡೋದಕ್ಕೆ. ನಮ್ಮಪ್ಪ ಅವರು 15 ವರ್ಷದಿಂದ ಇದೇ ಪ್ರೊಫೆಷ್ನಲಲ್ಲಿದ್ದಾರೆ. ಸೊ ನಾನಿವತ್ತು ಇಲ್ಲಿದ್ದೀನಿ, ನಮ್ಮ ಮನೆಯಲ್ಲಿ ಯಾವ್ಯಾವ ಥರ ಬ್ರೀಡ್ ಇದೆ, ಅದರಿಂದ ಏನು ಯೂಸು, ನಿಮಗೆ ತಗೊಳ್ಳೋದಕ್ಕೆ ಯಾವ್ಯಾವ ರೀತಿ ಸೂಕ್ತ ಅಂತ ಹೇಳೋದಕ್ಕೆ ನಾನಿವತ್ತು ಇಲ್ಲಿದ್ದೀನಿ. ಬನ್ನಿ ನೋಡೋಣ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಹತ್ರ ಈಗ ಟೋಟಲ್ 3 ಬ್ರೀಡ್ಸ್ ಇದ್ದಾವೆ. ಒಂದು ಬಂದು ಶಿಡ್ಜು, ಸೆಕೆಂಡ್ ಒನ್ ಬಂದು ಪೂಡಲು, ಥರ್ಡ್ ಒನ್ ಬಂದು ಮಾಲ್ಟೀಸ್.
ಟಾಯ್ ಬ್ರೀಡ್ಗಳನ್ನ ಸಾಕೋದ್ರಿಂದ ಏನು ಉಪಯೋಗ ಅಂತ?
ಟಾಯ್ ಬ್ರೀಡ್ ಅಂತ ಯಾಕೆ ಹೇಳ್ತೀರಿ ಅಂತಂದರೆ ಎಕ್ಸೋಟಿಕ್ ಬ್ರೀಡ್ನ ಮನೆಯಲ್ಲಿ ಇಟ್ಕೊಳ್ಳೋದಕ್ಕಾಗಲ್ಲ. ಸಮ್ಟೈಮ್ಸ್ ಈಗ ಎಲ್ಲರಿಗೂ ಇಷ್ಟನೇ ಪೆಟ್ಸ್ ಅಂತ ಅಂದರೆ ಸಮ್ಟೈಮ್ಸ್ ಈ ಓನರ್ಸ್ ಕಡೆಯಿಂದ ರಿಸ್ಟ್ರಿಕ್ಟ್ ಇರುತ್ತೆ, ಮನೆಯಲ್ಲಿ ನಾಯಿ ಇದ್ದರೆ ಬೊಗಳುತ್ತೆ ಆ ಥರ ಎಲ್ಲ ಅಂತ. ಸೊ ಅಂಥವ್ರು ಏನು ಮಾಡ್ತಾರೆ, ನಾಯಿನ ಆಚೆ ಕರ್ಕೊಂಡು ಹೋಗಬೇಕು, ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಏನಾದರೂ ಒಂದು ಪ್ರಾಬ್ಲಮ್ ಇರುತ್ತೆ. ಸೊ ಟಾಯ್ ಬ್ರೀಡ್ ಅನ್ನೋದು ಒಂಥರ ಮಗು ಥರ ಮನೆಯಲ್ಲಿ ಇಟ್ಕೋಬೋದು. ಸೊ ಜಾಸ್ತಿ ಗಲಾಟೆ ಮಾಡಲ್ಲ, ಅದಕ್ಕೆ ಜಾಸ್ತಿ ಸ್ಪೇಸ್ ಆಕ್ಯುಪೈ ಮಾಡ್ಕೊಳ್ಳೋದಿಲ್ಲ ಅದು. ಸೊ ಈಸಿಯಾಗಿ ನಾವು ಅದನ್ನು ಮನೆಯಲ್ಲೇ ನೋಡ್ಕೋಬೋದು.
ಅಪಾರ್ಟ್ಮೆಂಟ್ನಲ್ಲಿ ಸಾಕ್ಬೋದಾ?
ಅಪಾರ್ಟ್ಮೆಂಟಲ್ಲಿ ನೀವು ಧಾರಾಳವಾಗಿ ನಾವು ತೋರಿಸಿರೋಂಥ ಬ್ರೀಡ್ ಏನಿದೆ 3, ಅದನ್ನು ಆರಾಮಾಗಿ ನೀವು ಸಾಕ್ಬೋದು. ಯಾಕಂದರೆ ಜಾಸ್ತಿ ಮೇಂಟೆನೆನ್ಸ್ ಇರಲ್ಲ, ನಿಮ್ಮ ಮನೆಯಲ್ಲೇ ಮಗು ಥರ ಇರುತ್ತೆ. ಈಸಿಯಾಗಿ ನೀವು ಅದನ್ನು ಕ್ಲೀನಿಂಗ್ ಆಗಲಿ, ಊಟ ಆಗಲಿ, ಓಡಾಡ್ಸೋದಾಗಲಿ ನೀವು ಮನೆಯಲ್ಲೇ ಇಟ್ಕೊಳ್ಳೋದ್ರಿಂದ ಅದು ಮೇಂಟೆನೆನ್ಸ್ ಕಮ್ಮಿ ಇರುತ್ತೆ.
ಮೇಡಮ್, ಈ ಥರ ಬ್ರೀಡ್ಗಳಿಗೆ ಫುಡ್ ಮೇಂಟೆನೆನ್ಸ್ ಯಾವ ಥರ ಮಾಡಬೇಕು?
ಫುಡ್ ಮೇಂಟೆನೆನ್ಸ್ ಬಗ್ಗೆ ಹೇಳೋದಾದರೆ, ನೀವು ಮರಿ ತಗೊಂಡೋದಾಗ ಅದು ಮಗುನೇ. ಸೊ ನೀವು ಒಂದು ವರ್ಷವರೆಗೂ ನಿಮ್ಮ ಮಗುನ ಹೇಗೆ ಕಾಪಾಡ್ತೀರೋ ಅದೇ ರೀತಿ ಇದಕ್ಕೂ ಫುಡ್ ಕೊಟ್ಟು ಒಳ್ಳೆ ರೀತಿ ಆಹಾರ ಕೊಟ್ಟು ಇದನ್ನು ಕಾಪಾಡಿದ್ರೆ ನೆಕ್ಸ್ಟ್ ಅಪ್ಕಮಿಂಗ್ ಅದು ಎಷ್ಟು ಲೈಫ್ ಸ್ಪ್ಯಾನ್ ಇರುತ್ತೋ ಅಷ್ಟಕ್ಕೂ ಅದು ಸ್ಟಿಫ್ ಆಗಿರುತ್ತೆ. ಒಳ್ಳೆ ಆಹಾರ ಅಂತಂದರೆ ನಮ್ಮ ಪೆಟ್ಟಿಗೆ ನಾವು ಡ್ರೈ ಫುಡ್ ಕೊಡ್ತೀರಿ. ಡ್ರೈ ಫುಡ್ ಕೊಡೋದ್ರಿಂದ ಅದು ಹೆಲ್ತಿಯಾಗಿರುತ್ತೆ, ಫಿಟ್ಟಾಗಿರುತ್ತೆ. 1 ಇಯರ್ವರೆಗೂ ನಾವು ಈ ಫುಡ್ನ ಮೇಂಟೈನ್ ಮಾಡಿದ್ರೆ ನೆಕ್ಸ್ಟ್ ಅದು ಸರ್ವೈವ್ ಆಗೋದಕ್ಕೆ ಅದು ಹೆಲ್ತಿಯಾಗಿರುತ್ತೆ. ಆಫ್ಟರ್ that ನೀವು ಮನೆ ಊಟ ಆದರೂ ನೀವು ಕೊಡಿ, ಇಲ್ಲ ಡ್ರೈ ಫುಡ್ನಾದರೂ ಕಂಟಿನ್ಯೂ ಮಾಡ್ತೀನಿ ಅಂದರೆ ಅದನ್ನೇ ನೀವು ಕೊಡ್ಬೋದು.
ಮೇಡಮ್, ಈ ಥರ ಬ್ರೀಡ್ಗಳಿಗೆ ವ್ಯಾಕ್ಸಿನೇಷನ್ ಯಾವ ಥರ ಮಾಡಬೇಕು?
ವ್ಯಾಕ್ಸಿನೇಷನ್ನು ನಾವು ಫಸ್ಟ್ ನಾವು ಪಪ್ಪಿ ಕೊಡಬೇಕಾದ್ರೇ 45 ಡೇಸ್ಗೆ ಪಪ್ಪಿ ಡಿಪಿ ಮಾಡಿ ಕೊಡ್ತೀರಿ. ಇದು ಕಂಪಲ್ಸರಿ, ನಾವೇ ಪಪ್ಪಿ ಡಿಪಿ ಮಾಡಿ ಕೊಡ್ತೀರಿ, ಅದು ಮಾಡ್ದಿರಾ ನಾವು ಕೊಡಲ್ಲ. ಪಪ್ಪಿ ಡಿಪಿ ಆದಮೇಲೆ 21 ಡೇಸ್, ನಿಮಗೆ 21 ಡೇಸ್ ಆದಮೇಲೆ ನೀವು ಫಸ್ಟ್ ವ್ಯಾಕ್ಸಿನೇಷನ್ ಮಾಡಬೇಕಾಗುತ್ತೆ. ಅದಾದಮೇಲೆ ಮತ್ತೆ 21 ಡೇಸ್ಗೆ ಸೆಕೆಂಡ್ ವ್ಯಾಕ್ಸಿನೇಷನ್ ಮಾಡಬೇಕಾಗುತ್ತೆ. ಆಫ್ಟರ್ that ಮತ್ತೆ 21 ಡೇಸ್ಗೆ ರೇಬಿಸ್ ವ್ಯಾಕ್ಸಿನೇಷನ್ ಮಾಡಬೇಕಾಗುತ್ತೆ ನೀವು. ಸೊ ಇದು ನೀವು ನೋಡ್ತಾ ಇದ್ದೀರಾ ರಷ್ಯನ್ ಇಂಪೋರ್ಟ್ ಪೂಡಲ್. ಇದು ನಮ್ಮನೇಲಿರೋದು, ಮೇಲ್ ಬಂದಿದ್ದು ಪ್ಯೂರ್ ಕ್ವಾಲಿಟಿ ಇದೆ, ಪ್ಯೂರ್ ಪೂಡಲ್ ಇದು. ಸೊ ನೀವು ನೋಡ್ತಾ ಇದ್ದೀರಾ ಇದು ಡಾರ್ಕ್ ಕಲರ್ ಇದೆ. ಸೊ ಇದೇ ಪ್ಯೂರ್ ಆಪ್ರಿಕೋಟ್ ಅಂತ ಅಂದರೆ ನಮ್ಮ ಮನೇಲಿರೋ ಮೇಲ್ ಇದು, ನಮ್ಮ ಮನೇಲಿರೋ ಫಿಮೇಲ್ಸ್ಗೆಲ್ಲ ನಾವು ಇದನ್ನೇ ಯೂಸ್ ಮಾಡ್ತೀರಿ. ನಿಮಗೆ ನಾವು 100% ಅಶ್ಯೂರ್ ಮಾಡ್ತೀರಿ, ಇದೇ ನಮ್ಮ ಪೂಡಲ್ಲು, ಇದೇ ಪ್ಯೂರ್ ಪೂಡಲ್ಲು. ನೆಕ್ಸ್ಟ್ ಫಿಮೇಲ್ಸ್ ಕೂಡ ಎಲ್ಲ ಪ್ಯೂರ್ ಪೂಡಲ್ ಇರೋದ್ರಿಂದ ನಿಮಗೆ ಪಪ್ಪೀಸ್ ನೀವು ನಮ್ಮ ಕಡೆಯಿಂದ ಬೈ ಮಾಡಿದ್ರೆ ಅದು 100% ಪ್ಯೂರ್ ಅಂತ ನಾವು ಹೇಳ್ತೀವಿ.
ಇದು ಸಿಡ್ಜು ಅಂತ ನೋಡಿ. ಸಿಡ್ಜು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರೋಂಥ ಬ್ರೀಡೆ. ಅದರಲ್ಲಿ ಇದು ಡಾರ್ಕ್ ಬರ್ಗಂಡಿ ಕಲರು, ಚಾಕ್ಲೇಟ್ ಇದೆ, ಟ್ರೈ ಕಲರ್ ಇದೆ. ಸೊ ಇದು ನಿಮಗೆಲ್ಲ ಗೊತ್ತಿರೋ ಹಂಗೆ ಸಿಜ್ಜು ಎಲ್ಲರಿಗೂ ಗೊತ್ತಿರೋದು, ಅದ್ರ ಬಗ್ಗೆ ಏನು ಎಕ್ಸ್ಟ್ರಾ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ. ಇದರದ್ದೇ ಪಪ್ಪೀಸ್ ಇದೆ ನೋಡಿ. ಈ ಪಪ್ಪೀಸ್ ಕೂಡ ಬರ್ಗಂಡಿ ಕಲರ್ ಇದೆ, ಟ್ರೈ ಕಲರು, ಪ್ಯೂರ್ ಕ್ವಾಲಿಟಿ, ತುಂಬ ಕಾಂಪ್ಯಾಕ್ಟ್ ಸೈಜಲ್ಲಿದೆ ನೋಡಿ.
ನೀವು ನೋಡ್ತಾ ಇದ್ದೀರಾ ಈಗ ಮಾಲ್ಟಿಪೂ ಪಪ್ಪಿ ಈಗ ಎಲ್ಲರಿಗೂ ಹೊಸದಾಗಿ ಪರಿಚಯ ಆಗ್ತಾ ಇರೋವಂಥದ್ದು. ಇದರ ಅಪ್ಪ ಬಂದು ಪೂಡಲು, ಇದರ ಅಮ್ಮ ಬಂದು ಮಾಲ್ಟೀಸು. ಪೂಡಲ್ ಬಂದು ಜರ್ಮನಿ ಕಂಟ್ರಿಯಿಂದ ಆರ್ಜಿನೇಟ್ ಆಗಿರೋದು, ಮಾಲ್ಟೀಸ್ ಬಂದು ಮಾಲ್ಟ್ ಕಂಟ್ರಿಯಿಂದ ಆರ್ಜಿನೇಟ್ ಆಗಿರೋದು. ಸೊ ಇದೆರಡರದ್ದು ಪ್ರಾಡಕ್ಟ್ ಬಂದು ಮಾಲ್ಟಿಪೂ ಪಪ್ಪಿ. ಸೊ ನಿಮಗೆ ಮಾಲ್ಟಿಪೂ ಪಪ್ಪಿ ನಾವು ಯಾಕೆ ಸಜೆಸ್ಟ್ ಮಾಡ್ತೀರಿ ಅಂತ ಅಂದರೆ, ಪೂಡಲ್ ಬಂದು ಹೆವಿ ಕರ್ಲಿ ಮತ್ತು ಮಾಲ್ಟೀಸ್ ಬಂದು ಪ್ಯೂರ್ ಸಿಲ್ಕಿ. ಸೊ ಇದರಿಂದ ಬರೋ ಪ್ರಾಡಕ್ಟ್ ನಿಮಗೆ ಸೇಮ್ ಲೈಕ್ ಉಲನ್ ಥರ ಇರುತ್ತೆ. ಸೊ ನಿಮಗೆ ಮುಟ್ಟೋದಕ್ಕೆ ಡಾಲ್ ಥರ ಫೀಲ್ ಆಗುತ್ತೆ. ಪೂಡಲ್ದು ಸ್ಪೆಷಾಲಿಟಿ ಏನಂತಂದರೆ ಇದು ಅದರ ಇಂಟೆಲಿಜೆನ್ಸು. ಅದಕ್ಕೆ ನಾವು ಹೆವಿಯಾಗಿ ಟ್ರೈನ್ ಮಾಡ್ಬೋದು ಅಂತಂದರೆ ಅದು ಎಷ್ಟು ಕೇಳುತ್ತೋ ಅಷ್ಟು ಕೂಡ ನಾವು ಟ್ರೈನ್ ಮಾಡ್ಬೋದು. ತುಂಬ ಒಬಿಡಿಯೆಂಟಾಗಿ ಕೇಳುತ್ತೆ, ತುಂಬ ಇಂಟೆಲಿಜೆಂಟು. ಮಾಲ್ಟೀಸ್ ಬಂದು ತುಂಬ ಸಾಫ್ಟು. ನೀವು ಅಪಾರ್ಟ್ಮೆಂಟಲ್ಲಿ ಇಟ್ಕೊಳ್ತೀರಾ, ಇಲ್ಲ ಮನೇಲಿ ಇಟ್ಕೋತೀರಾ, ಇಲ್ಲ ಎಲ್ಲಿ ಇಟ್ಕೊಂಡ್ರೂ ಅದು ಅಡ್ಜಸ್ಟಬಲ್ ಆಗುತ್ತೆ. ಸೊ ಇದ್ರ ಎರಡೂ ಆಗಿರೋದ್ರಿಂದ ನಿಮಗೆ ಇದು ಕೂಡ ಸೇಮ್ ಅದೇ ಕ್ಯಾರೆಕ್ಟರಿಸ್ಟಿಕ್ಸೇ ಬರುತ್ತೆ. ನಿಮಗೆ ಮನೆಯಲ್ಲಿ ಅಪಾರ್ಟ್ಮೆಂಟಲ್ಲಿ ಇಟ್ಕೋಬೋದು ಅಂತಂದರೆ ನೀವು ಇಟ್ಕೋಬೋದು ಈಸಿಯಾಗಿ. ಯಾಕಂದರೆ ಇದು ತುಂಬ ಸಾಫ್ಟು, ತುಂಬ ಫ್ರೆಂಡ್ಲಿ. ನಿಮಗೆ ಮನೆಯಲ್ಲಿ ಮಕ್ಕಳಿದೆ, ಅಕಸ್ಮಾತ್ ಏನಾದ್ರು ಕಚ್ಚಿದ್ರೆ ಏನು ಮಾಡಿಬಿಡೋದು, ಆ ಥರ ಎಲ್ಲ ಏನೂ ವರಿಬೇಡ. ಯಾಕಂತಂದರೆ ಇದು ತುಂಬ ಸಾಫ್ಟ್ ಅಲ್ವಾ. ಸೊ ನೀವು ಆರಾಮಾಗಿ ಮಕ್ಕಳ ಜೊತೆನೂ ಬಿಡ್ಬೋದು, ತುಂಬ ಚೆನ್ನಾಗಿ ಫ್ರೆಂಡ್ಲಿಯಾಗಿ ಇರುತ್ತೆ.
ನಿಮ್ಮ ಹತ್ರ ಯಾವ್ಯಾವ ಬ್ರೀಡ್ನ ಪಪ್ಪೀಸ್ ಅವೈಲಬಲ್ ಇದೆ ಮೇಡಮ್ ಈಗ?
ನಮ್ಮ ಹತ್ರ ಸಿಡ್ಜು ಮತ್ತು ಮಾಲ್ಟಿಪೂ ಆ್ಯಂಡ್ ಪೂಡಲ್ ಪಪ್ಪೀಸ್ ಅವೈಲೇಬಲ್ ಇದೆ. ಅಟ್ ಪ್ರೆಸೆಂಟ್ ಈಗ ನಿಮಗೆ ಸಿಡ್ಜು ಪಪ್ಪೀಸ್ ಅವೈಲೇಬಲ್ ಇದೆ ಆ್ಯಂಡ್ ಎಕ್ಸ್ಟ್ರಾಡಿನರಿ ಮಾಲ್ಟಿಪೂ ಪಪ್ಪೀಸ್ ಕೂಡ ನಿಮಗೆ ಸಿಗುತ್ತೆ ನಮ್ಮ ಹತ್ರ. ಪಪ್ಪೀಸ್ ನೀವು ಬೇಕು ಅಂತ ಅಂದರೆ ನೀವು ಲೈವಾಗೇ ಬಂದು ನೋಡ್ಬೋದು. ಇಲ್ಲ ನಮಗೆ ಅಷ್ಟು ದೂರ ಟ್ರಾವೆಲ್ ಮಾಡೋದಕ್ಕಾಗಲ್ಲ ಅಂತ ಏನಾದರೂ ಇತ್ತು ಅಂತ ಅಂದರೆ, ಸೊ ನಿಮಗೆ ಇರೋ ಕಡೆ ನಾವು ಪಪ್ಪೀಸ್ನ ಟ್ರಾನ್ಸ್ಪೋರ್ಟ್ ಮಾಡಿ ಡೆಲಿವರಿ ಮಾಡಿ ಕೊಡ್ತೀವಿ. ಅದು ಕರ್ನಾಟಕ, ಆಲ್ ಓವರ್ ಇಂಡಿಯಾ ಎಲ್ಲ ಟ್ರಾನ್ಸ್ಪೋರ್ಟೇಷನ್ ನಮ್ಮ ಕಡೆ ಅವೈಲೇಬಲ್ ಇದೆ. ಕೆಳಗಡೆ ಏನು ಡಿಸ್ಪ್ಲೇ ಆಗ್ತಿದೆ ಫೋನ್ ನಂಬರು, ನೀವು ಅದಕ್ಕೆ ಕಾಲ್ ಮಾಡಿ. ನಾವು ಎನಿ ಟೈಮ್ ನಿಮಗೆ ಅವೈಲೇಬಲ್ ಆಗಿರ್ತೀರಿ. ಸಮ್ಟೈಮ್ಸ್ ಏನಾದರೂ ಬ್ಯುಸಿ ಆಗಿದ್ದರೆ ನೀವು ವಾಟ್ಸಪ್ ಮಾಡಿ, ನಾವು ನಿಮಗೆ ಖಂಡಿತ ರಿಪ್ಲೈ ಮಾಡ್ತೀರಿ.